Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ನಾವು ಬಂದಿರೋದು harapanahalli ತಾಲೂಕಿನಲ್ಲಿ ಹಳೆಯ bekari ಅಂತೆ, ಅಲ್ಲಿಗೆ ಬಂದಿದೀವಿ. ಏನೇನಿರುತ್ತೆ, ಮುಂಚೆ ಏನೇನಿತ್ತು, ಹೆಂಗ್ ಸ್ಟಾರ್ಟ್ ಮಾಡಿದ್ರು ಅವ್ರಂದ ಕೇಳ್ಕೊಂಬರೋಣ ಬನ್ನಿ. ಕೇಳ್ಕೊಂಬರೋಣ, ಅವ್ರ ಪರಿಚಯ ಕೂಡ ಮಾಡ್ಕೋಬೇಕು, ಯಾಕಂದ್ರೆ ಹಳೆ bekari ಅಲ್ವಾ, ಎಷ್ಟು ವರ್ಷ ಆಯ್ತು ಅಂತ ಅವರಿಂದಾನೇ ಕೇಳೋಣ ಬನ್ನಿ. ಸರ್, ನಿಮ್ಮ ಹೆಸರು?
ರಮೇಶ್ ಅಂತ.
ಎಷ್ಟು ವರ್ಷದಿಂದ bekari ಕೆಲಸ ಮಾಡ್ತಾರೆ ಸರ್?
ನಲವತ್ತು ವರ್ಷ.
ನೀವು ಇದೇ ಊರವರ?
ಹೌದು, ಸ್ವಂತ.
ಇವರು harapanahalli ಅವರು, ಅಂದ್ರೆ ಲೋಕಲ್ ಅವರು, ಇಲ್ಲಿ ಅವರ. ನಲವತ್ತು ವರ್ಷಗಳಿಂದ ಈ bekari ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಅವ್ರ ಹಿನ್ನೆಲೆ ಏನು ಮತ್ತೆ ಹೇಗ್ ಸ್ಟಾರ್ಟ್ ಮಾಡಿದ್ರು ಅಂತ ಅವರಿಂದ ಕೇಳೋಣ. ಹೆಂಗ್ ಸ್ಟಾರ್ಟ್ ಆಯ್ತು ಸರ್ ಈ bekari ನಲವತ್ತು ವರ್ಷಗಳಿಂದ?
ಅಣ್ಣರು ಸ್ವಲ್ಪ ಕೆಲಸ ಕಲ್ತ್ರ, ಸಿನಿಮಾ ಟಾಕೀಸ್ನಾಗ ಇದ್ರು.
ಹಾ
ಅವ್ರು ಬರ್ತಾ ಇಲ್ಲಿ ಒಂದು bekari ಇತ್ತು, ಹಳೆ bekari.
ಹ್ಮ್
ಅದ್ರಾಗ ಹಂಗ ನೋಡ್ಕೊಂತಾನೆ ನಾವು ಅಲ್ಲಿ ಒಂದು bekari ತಗೊಂಡ್ವಿ.
ಹ್ಮ್
bekari ತಗೊಂಡ್ ಅಲ್ಲೇ ನಾವು ಮಾಡ್ಕೊಂತ ಇದ್ವಿ ಹಳೆ ಬೇಕರಿಯಲ್ಲಿ.
ಹಳೆ bekari ಮಾಡ್ಕೊಂತಾರೆ.
ಹ್ಮ್ ಅಲ್ಲಿಂದ ಇವು ಮುನ್ಸಿಪಾಲ್ಟಿ ತಗೊಂಡ್ ಇದರಲ್ಲಿ ನಾವು ಜಾಯಿನ್ ಆದ್ವಿ. ಅವಾಗ ಏಳು ರೂಪಾಯಿ ನೂರು ಬ್ರೆಡ್, ಸಣ್ಣ ಬನ್ನು, ಆಮ್ಯಾಗ ಒಂದ್ ರೂಪಾಯಿ ನಲ್ವತ್ತು ಪೈಸೆ ಪೌಂಡ್ ಬ್ರೆಡ್, ನಲ್ವತ್ತು ಪೈಸಾ.
ಹ್ಮ್ ಒಂದ್ ರೂಪಾಯಿ ನಲವತ್ತು ಪೈಸೆ.
ಅವಾಗೆಲ್ಲ ಹದಿನೈದು ಇಪ್ಪತ್ತು ಪೈಸಾ ದಿಲ್ಕುಶ್, ಹದಿನೈದು ರೂಪಾಯಿ ಒಂದು ಎಗ್ ಪಪ್.
ಹ್ಮ್
ಅವಾಗೆಲ್ಲ ಎಗ್ ಪಪ್ ಇದ್ದಿಲ್ಲ, ಈಗ ಇತ್ತೀಚೆಗೆ ಮಾಡಿರೋದು.
ಹ್ಮ್ ಸ್ಟಾರ್ಟಿಂಗ್ ನೀವು bekari ಮಾಡಿದಾಗ ಯಾವ ಸಿಹಿ ತಿಂಡಿ ಬಹಳ ಹೆಚ್ಚಾಗಿ ಹೋಗ್ತಿತ್ತು, ಸೇಲ್ ಆಗ್ತಿತ್ತು ಇಲ್ಲಿ?
ಸೇಲ್ ಅಂದ್ರೆ ಅನಾರ್ಕಲಿ ಜಾಸ್ತಿ.
ಅನಾರ್ಕಲಿ.
ಅನಾರ್ಕಲಿ ಅನಾರ್ಕಲಿ, ದಿಲ್ಕುಶ್, ಕೇಕು, ಹನಿ ಕೇಕು, ಈ ಟೈಪ್ ಅವಾಗೆಲ್ಲ
ನಲವತ್ತು ವರ್ಷಗಳ ಹಿಂದೆ ಅನಾರ್ಕಲಿಯ ಸ್ವೀಟ್ ಗೊತ್ತಲ್ವಾ, ಅದು ತುಂಬಾನೇ ಫೇಮಸ್ ಅಂತೆ.
ಫೇಮಸ್ ಅವಾಗ.
ಅವಾಗಿಂದ ಅದೇ ಫೇಮಸ್.
ಹೌದೌದು, ಈಗೆಲ್ಲ ಏನ್ ತಿನ್ನಲ್ಲ, ಅವಾಗ ಭಾಳ. ಅವಾಗ ಅನಾರ್ಕಲಿ ಅಂದ್ರೆ ಒಂದು ರೌಂಡ್ನಲ್ಲಿ ಎಂಟು ಪೀಸ್ ಆಗವು, ಎಂಟು ಪೀಸ್ ಆಗವು.
ಒಂದ್ರಲ್ಲಿ ಹಾ ಹ್ಮ್ ಅಂದ್ರೆ ಎಷ್ಟು ಬಂಡವಾಳದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಅಂಗಡಿನ ಆ ಟೈಮಲ್ಲಿ?
ಹ್ಮ್ ಹದಿನೈದು ಪೈಸೆ ಒಂದು ಪೀಸ್ ಅವಾಗ. ಅವಾಗೆಲ್ಲ ಸೋವಿ ಕಾಲ, ಒಂದು ಹತ್ತು ಹದಿನೈದು ಸಾವಿರ ಅಷ್ಟೇ ಅವಾಗ.
ಹೌದು.
ಡೆಕೋರೇಷನ್ ಇಲ್ಲ, ಏನಿಲ್ಲ, ಹಂಗೆ ಸುಮ್ಮನೆ ಒಂದು ಸಣ್ಣ ಶೋಕೇಸ್ ಮಾಡ್ಕೊಂಡು ಇದು ಮಾಡಿದ್ದಲ್ಲ.
ಹ್ಮ್ ಹೌದಾ?
ಹ್ಮ್ ಗೌಳೆ ರೌಂಡಾಗಲ್ಲೇ.
ಹ್ಮ್ ಹಾ ಪ್ರಸ್ತುತ ನಿಮ್ಮ ಅಪ್ಪಾಜಿ ಅವರಿಂದ ಸ್ಟಾರ್ಟ್ ಆಯ್ತಾ ಇದು?
ಹೌದು, ಅಪ್ಪಾರು ಇದ್ರು. ಅವ್ರು ಬಂದು ಸುಮ್ಮನೆ ವಯಸ್ಸಾಗಿತ್ತ, ಸುಮ್ಮನೆ ಬಂದು ಅಂಗಡಿಯಾಗ ಕುಂದ್ರ, ನಾವು ಕೆಲಸ ಮಾಡೋದು.
ಹೌದಾ?
ಹ್ಮ್ ಹ್ಞೂ ಸಿನಿಮಾ ಟಾಕೀಸ್ ಇತ್ತು, ಎರಡು ಇದ್ವು.
ಇಲ್ಲಿ ಥಿಯೇಟರ್ ಇತ್ತಲ್ಲ ಮುಂಚೆ, ಸಿನಿಮಾ ಥಿಯೇಟರ್. ಇಲ್ಲಿ ಕುಸ್ಮಾ ಟಾಕೀಸ್ ಮತ್ತೆ ಬಸವರ ಟಾಕೀಸ್ ಇತ್ತು. ಅದರ ಆಪೋಸಿಟ್ ಇದು, ಅಂದ್ರೆ ಅದರ ಮುಂದ್ಗಡೆನೆ ಒಂದು bekari ಇರುತ್ತೆ.
ಶ್ರೀ ಬೇಕ್ ಶ್ರೀ ಬೇಕ್ ಶ್ರೀ ಬೇಕರಿ.
ಈ bekari ಹೆಸರು ಹೇಳ್ತೀರಾ? ಶ್ರೀ ಬೇಕರಿ ಅಂದ್ಬಿಟ್ಟು ಸರಿಸುಮಾರು ನಲವತ್ತು ವರ್ಷಗಳ ಹಿಂದೆಯಿಂದ ಸ್ಟಾರ್ಟ್ ಆಗಿದ್ದ bekari ಇವಾಗ್ಲೂ ಕೂಡ ಮುನ್ನುಗ್ತಾ ಇದೆ. ಇವರ ಈ ಒಂದು ಹಾರ್ಡ್ ವರ್ಕ್, ಒಂದು ತಾಳ್ಮೆ ತುಂಬಾನೇ ಹೆಮ್ಮೆ ಪಡ್ಬೇಕು. ಮತ್ತೆ ಸರ್, ಅವಾಗಿನ ಟೈಮಲ್ಲಿ ಜನ ಬರ್ತಿದ್ರು, ಬಹಳ ಜನ ಸ್ವೀಟ್ ತಿನ್ನಕ್ಕೆ.
ಭಾಳ ಜನ ಬರ್ತದೆ, ಕಾಲೇಜ್ ಹುಡುಗರು ಜಾಸ್ತಿ, ಸ್ಟೂಡೆಂಟ್ಸ್.
ಹ್ಮ್ ಅಂದ್ರೆ ಅವಾಗಿದ್ದನ ಕಾಲೇಜ್ ಹುಡುಗರೆಲ್ಲ ಇಲ್ಲಿ ಬರ್ತಿದ್ರು.
ಹೌದೌದೌದು, ಇಲ್ಲಿ ಕಾಲೇಜ್ ಇರೋದ್ರಿಂದ ಸುತ್ತಮುತ್ತಲ ಹಳ್ಳಿ ಜನ ಎಲ್ಲ ಬರೋರು.
ಹೌದಾ?
ಹ್ಮ್
ಸೊ ಅವಾಗಿನ ವ್ಯಾಪಾರಕ್ಕೂ ಈಗಿನ ವ್ಯಾಪಾರಕ್ಕೂ ಏನಾದ್ರೂ ವ್ಯತ್ಯಾಸ ಕಂಡು ಬರುತ್ತಾ?
ಇಲ್ಲ, ಈಗ ವ್ಯಾಪಾರಗಳಿಲ್ಲ, ಬೇಕರಿಗಳು ಭಯಂಕರ ಆಗಿದೆ. ಆಮೇಲೆ ಸಿನಿಮಾ ಟಾಕೀಸ್ ಹೋಗಿ ಒಂದು ಎಫೆಕ್ಟ್, ಸಂತಿ ಇಲ್ಲ.
ಹ್ಮ್ ಹ್ಮ್
ಹಂಗಾಗಿ ಎಲ್ಲ ಹೋಗಿ ಇಲ್ಲಿ ಏನು ಇಲ್ದಂಗೆ ಆಗ್ಬಿಟ್ಟೈತೆ ನೋಡಿ. ಏನು ಸುಮ್ಮ ಮತ್ತೆ ಮಾಡ್ಕೊಂತ ಹೊಂಟವೆ, ಬಿಡಬಾರ್ದು ಅನ್ನೋದ್ರಿಂದ ಮಾಡ್ತಾ ಇದ್ದಾರೆ.
ನೋಡಿ, ಮುಂಚೆ ಇದ್ದ ವ್ಯಾಪಾರಕ್ಕೆ ಇವಾಗಿದ್ದ ವ್ಯಾಪಾರಕ್ಕೆ ಡಿಫರೆನ್ಸ್ ಹೇಳಿದ್ರೆ ಮುಂಚೆ ಜಾಸ್ತಿ ಆಗ್ತಿತ್ತಂತೆ. harapanahalli ಅವರೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಬರ್ತಿದ್ರು. ಸಿನಿಮಾ ಟಾಕೀಸ್ ಇತ್ತು ಹೆಚ್ಚಾಗಿ, ಪ್ಲಸ್ ಪಾಯಿಂಟ್ ಅವರಿಗೆ ಸಿನಿಮಾ ಟಾಕೀಸ್ ಸಿನಿಮಾ ಟಾಕೀಸ್ ಇತ್ತು ಇಲ್ಲಿ.
ಸಿನಿಮಾ
ಇವಾಗ ತೆಗೆದಿದ್ದಾರೆ, ಅದರಿಂದ ತುಂಬಾ ಲಾಸ್ ಆಗ್ತದೆ ಇವ್ರಿಗೆ. ಹಾಗೆ ಏನಪ್ಪಾ ಅಂದ್ರೆ ಕಂಟಿನ್ಯೂ ಮಾಡ್ಕೊಂಡ್ ಬಂದ್ರೆ ನಲವತ್ತು ವರ್ಷಗಳಿಂದ ಹಾಗೆ ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾ ಇದಾರೆ, ಲಾಸ್ ಆಗ್ಲಿ ಲಾಭ ಆಗ್ಲಿ.
ಎಲ್ಲ ಸ್ವಂತ ನಾವೇ ಮಾಡ್ತೇವೆ ಎಲ್ಲ, ಪ್ರತಿಯೊಂದು ಐಟಮ್ ನಾವೇ ಮಾಡೋದು ಸ್ವಂತ.
ಹ್ಮ್ ಎಲ್ಲ ನೀವೇ ಮಾಡ್ತೀರಾ?
ಹೌದೌದು, ಎಲ್ಲ ಹ್ಞೂ ಸ್ವಂತ ಮಾಡೋದು.
ಎಗ್ ಪಪ್ಪು ಎಲ್ಲ ನೀವೇ ಮಾಡ್ತೀರಾ?
ನೋಡಿ, ಎಲ್ಲ ಸ್ವಂತ ಮಾಡ್ತಾ ಇದಾರೆ. ಬೇರೆ ಕಡೆ ನೋಡಿರ್ಬೋದು ನೀವು, ತಂದ್ಬಿಟ್ಟು ಮಾರ್ತಾರೆ. ಇನ್ನು ಇವಾಗಿನ ಹೊಸದಾಗಿರೋ ಬೇಕರಿ ಕೂಡ ಹೊಸದಾಗಿ ಅವರೇ ಮಾಡ್ತಾರೆ ಫ್ರೆಶ್ ಆಗಿ. ಬಟ್ ಹಳೆ ಕಾಲದಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ ಇವರು. ನಿಜಕ್ಕೂ ಏನೇನ್ ರೇಟ್ ಮಾಡ್ತೀರಾ ಇವಕ್ಕೆಲ್ಲ, ಎಗ್ ಪಫ್ ಎಲ್ಲ?
ಎಗ್ ಪಪ್ಪಿಗೆ ಸದ್ಯ ಹದಿನೈದು ರೂಪಾಯಿ, ಮೂವತ್ತು ರೂಪಾಯಿ ಬ್ರೆಡ್, ಆ ಕಡೆ ಎಲ್ಲ ನಲ್ವತ್ತು, ಇಪ್ಪತ್ತು ರೂಪಾಯಿ ಎಗ್ ಪಪ್ಪು.
ಹ್ಮ್ ಹ್ಮ್
ನಮಗೆಲ್ಲ ಕಮ್ಮಿ ರೀ ರೇಟ್.
ನಲವತ್ತು ವರ್ಷಗಳಿಂದ ಹಳೆಯ ಬೇಕರಿಯಲ್ಲಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಎಗ್ ಪಫ್ ಆಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಬಹಳ ಕಡಿಮೆ ಬೆಲೆ. ಆ ಕಡೆ ಹೋದ್ರೆ ಇಪ್ಪತ್ತು ಮೂವತ್ತು ರೂಪಾಯಿ ಇರುತ್ತೆ. ಯಾಕಂದ್ರೆ ಇವರು ನಡ್ಸ್ಕೊಂಡ್ ಬಂದಿದ್ದಾರೆ. ಲಾಸ್ ಆಗ್ಲಿ ಲಾಭ ಆಗ್ಲಿ ಒಂದೇ ರೂಟ್ ಅಲ್ಲಿ ಹೋಗೋಣ ಅಂದ್ಬಿಟ್ಟು ಅವರ ಇದು ಅವರ ದೊಡ್ಡ ಗುಣ. ಮುಂದೆ ಮುಂದೆ ಹೆಂಗ್ ಸರ್ ಒಂದು ಬೇಕರಿ ನೀವಾದ್ಮೇಲೆ ನಿಮ್ಮ ಮಕ್ಕಳು ಯಾರಾದ್ರೂ ನಡೆಸೋ ಸಾಧ್ಯತೆ ಇದೆನಾ?
ಅವ್ರಾಗೆ ಮಾಡಿದ್ರೆ ಮಾಡೋದು, ಇಲ್ಲ ಅಂದ್ರೆ ಕ್ಲೋಸ್ ಮಾಡೋದು, ಬೇರೆ ಏನಾರು ಮಾಡೋದು ಮತ್ತೆ.
ಬೇರೆ ಏನ್ ಮಾಡೋದು ಒಂದು ಉದ್ದೇಶ ಇದೆ ನಿಮ್ ಗುರಿ?
ನಮ್ಮ ಗುರಿ ಏನೋ ತರಕಾರಿ ಮಾಡ್ಬೇಕಂತ ಇದಾವೆ, ಕಿರಾಣಿ ಅಂಗಡಿ ಮಾಡ್ಬೇಕಂತ ಇದಾವೆ. ಅದು ನೆಕ್ಸ್ಟ್ ಆದ್ರೆ ನಮ್ಮ ಕೈಲಿ ಅಲ್ಲಿ ಅರವತ್ತು ವರ್ಷ.
ಆದ್ರೆ ಅರವತ್ತು ವರ್ಷ ಅರವತ್ತು ವರ್ಷ ಅಂತ ಹೆಂಗ್ ಕಾಣಿಸಂಗಿಲ್ಲ ಅವ್ರಿಗೆ.
ಹ್ಞೂ
ಅರವತ್ತು ವರ್ಷ ಅಂತ I think ನಾನೊಂದು ನಲವತ್ತೊಂಬತ್ತು ಐವತ್ತು ವರ್ಷ ಇರ್ಬೋದು ಅನ್ಕೊಂಡೆ.
Sixty sixty four.
Sixty four year, oh my god. ನಿಜಕ್ಕೂ ತುಂಬಾನೇ ಹೆಮ್ಮೆ ಪಡ್ಬೇಕು. harapanahalli ತಾಲೂಕಲ್ಲಿ ಇದೆ ಓಲ್ಡೆಸ್ಟ್, ಅಂದ್ರೆ ಹಳೆ ಬೇಕರಿ ಅನ್ಸುತ್ತಲ್ಲ?
ಹೌದು, ಇಲ್ಲಿ ಬಂದು ಇಪ್ಪತ್ತೈದು ವರ್ಷ ಆಯ್ತು.
ಹ್ಮ್
ನಮ್ದು ಹಳೆ ಅಂಗಡಿ ಅಲ್ಲಿತ್ತು, ಅದನ್ನ ತೆಗೆದು ಬಾಡಿಗೆ ಕೊಟ್ಬಿಟ್ಟೆ.
ಹ್ಮ್ ಅಂತೆ ಮುಂಚೆ ಬೇರೆ ಕಡೆ ಇತ್ತು, ಅದೇ ಅವಟ್- ಅಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಇಲ್ಲಿ ಹಾಕಿದ್ದೀರಾ?
ಹೌದು, ಅಲ್ಲಿ ಆ ಕಡೆ ಗೋಳೆ ರೋಡಲ್ಲಿ ಇಲ್ಲಿ ಹಾಕಿದ್ವಿ, ಅಲ್ಲೊಂದಿದೆ, ಎರಡಿದೆ.
ಹಾ, ಎರಡಿದೆ ಟೋಟಲ್.
ಹ್ಮ್
ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ನೀವು ಅನ್ಸುತ್ತೆ ಹರ್ಪನಹಳ್ಳಿದಲ್ಲ?
ಹೌದು ಹೌದು.
ಆ ನೋಡಿದ್ರಲ್ಲ, ನಲವತ್ತು ವರ್ಷಗಳ ಕಾಲ ಬೇಕರಿ ನಡ್ಸ್ಕೊಂಡ್ ಬರ್ತಾ ಇದಾರೆ. ಮುಂದೆ ಕೂಡ ಬೇರೆ ಬೇರೆ ಬಿಸ್ನೆಸ್ ಮಾಡ್ಬೇಕಂತ ಐಡಿಯಾ ಇದೆ. ಬಟ್ ಏನಂದ್ರೆ ಇವಾಗಿನ ಕಾಲದಲ್ಲಿ ನೋಡಿದೀರಾ, ಯಂಗ್ಸ್ಟರ್ಸ್ ನೋಡಿದೀರಾ, ಅಪ್ಪ ಅಮ್ಮ ದುಡ್ಡು ದುಡ್ಡಲ್ಲಿ ತಿಂತಾ ಇರ್ತಾರೆ. ಬಟ್ ಇವ್ರ ಹಂಗಲ್ಲ, ಮುಂಚೆ ಅವ್ರ ತಂದೆಯವ್ರು ಬಿಟ್ಟ ತಕ್ಷಣ ಇವರೇ ಕಂಟಿನ್ಯೂ ಮಾಡ್ಕೊಂಡ್ ಬಂದಿದ್ದಾರೆ. ವ್ಯಾಪಾರ ಆಗ್ಲಿ ಬಿಡ್ಲಿ ಒಂದೇ ದಾರಿಲಿ ಹೋಗ್ತಾ ಇದ್ದಾರೆ. ಹಾಗೆ ಕಡಿಮೆ ಬೆಲೆ ಕೂಡ ಈ ಬೇಕರಿಲಿ. ಯಾರಾದ್ರೂ ಬಂದ್ರೆ ದಯವಿಟ್ಟು ಇಲ್ಲಿಗೆ ಬನ್ನಿ. ಪಕ್ಕದಲ್ಲಿ ಕೂಡ ಆ, ಮಂಜಣ್ಣ ಅವರ ಒಂದು ಮೊಬೈಲ್ ಅಂಗಡಿ ಇದೆ, ಅವರು ಎಲ್ರಿಗೂ ಆತ್ಮೀಯರು. ಹಾಗೆ ಬೇಕರಿನ ಪಕ್ಕದಲ್ಲಿದೆ, ಬಂದು ಇವ್ರ ಹತ್ರ ವ್ಯಾಪಾರ ಮಾಡಿ, ತುಂಬಾ ಕಡಿಮೆ ಬೆಲೆ ಸಿಗುತ್ತೆ ಮತ್ತೆ ಕ್ವಾಲಿಟಿ ಇರುತ್ತೆ. ಇವಾಗಿನ ಹೊಸ ಬೇಕರಿಗಳು ನೋಡಿದಲ್ಲ, ಕೆಮಿಕಲ್ ಎಲ್ಲ ಹಾಕಿ ಮಾಡ್ತಾರೆ. ಇಲ್ಲಿ ಕೆಮಿಕಲ್ ಏನು ಯೂಸ್ ಮಾಡಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಕೆಮಿಕಲ್ ಏನು ಯೂಸ್ ಮಾಡಲ್ಲ. ನಮ್ದು ಹಳೆ ಒಂದೇ ಟೈಪ್ ಏನೈತಲ್ಲ, ಒಂದೇ ಟೈಪ್ ಇವತ್ತಿನವರೆಗೂ ಮುನ್ನೂರ ಇಪ್ಪತ್ತು ಗ್ರಾಮ್ ರೇಟ್, ಒಂದು ರೂಪಾಯಿ ನಲವತ್ತು ಪೈಸೆ ಏನು ತೂಕ ಐತೆ ಇವತ್ತಿಗೆ ಅದೇ ವೇಟ್.
ಹ್ಮ್ ಹ್ಮ್ ನಿಮ್ ಕಡೆ ಯಾರಾದ್ರೂ ಬಡವರು ಬಂದ್ಬಿಟ್ಟು ನನ್ಗೆ ಹೊಟ್ಟೆ ಹಸುವಾಗಿದೆ ಕೊಡ್ದೆ ಕೊಡ್ತೀರಾ?
ಕೊಡ್ತೇವೆ ಕೊಡ್ತೇವೆ ಕೊಡ್ತೇವೆ, ವಯಸ್ಸು ಕೊಡ್ತೇವೆ, ಅದಕ್ಕೆ ಯಾವಾಗೂ ಇಲ್ಲ ಅನ್ನಲ್ಲ.
ಕೊಡ್ತೀರಲ್ಲ? ಹ್ಮ್ ಬಂದಿದಾರ ಯಾರಾದ್ರೂ?
ಭಾಳ ಸರಿ ಬಂದ ನೈಟ್ ಜಾಸ್ತಿ ಬರ್ತಾರೆ.
ಹ್ಮ್
ನಾವು ಬಾಗ್ಲಾಗ ಟೈಮ್ನೇ ಬರ್ತಾರ, ಹತ್ತು ಗಂಟೆ ಮೇಲೆ ಬರ್ತಾರ, ತಿನ್ನಕ್ಕಿಲ್ಲ ಅಂತ ಅವಾಗ ಕೊಡ್ತೇವೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ?
ನಾವು ಬೆಳಗ್ಗೆ ಈಗ ಎಂಟು ಗಂಟೆ ಮಾಡ್ತೇವೆ, ವ್ಯಾಪಾರ ಇಲ್ಲ ಅದಕ್ಕೆ. ಮೊದ್ಲಿಗೆಲ್ಲ ಅಲ್ಲಿ ಆರೂವರೆ ಮಾಡಿಬಿಡ್ತಿದ್ವಿ, ಹನ್ನೊಂದು ಗಂಟೆ ಬಾಲಾಗ್ತೇವೆ.
ರಾತ್ರಿ ಹನ್ನೊಂದು ಗಂಟೆಗೆ ದಿನ ಅಷ್ಟೇ?
ಹನ್ನೊಂದು ಗಂಟೆ. ಹೌದು, ಮೊದ್ಲಿಗೆ ಸಿನಿಮಾ ಟಾಕೀಸ್ ಇದ್ದಾಗ ಹನ್ನೆರಡುವರೆ ತನಕ ಇರ್ತಿದ್ವಿ, ಈಗಿಲ್ಲ ಹನ್ನೊಂದಕ್ಕೆ ಹೋಗ್ಬಿಡ್ತೇವೆ.
ಹ್ಮ್ ಹ್ಮ್ ಇಲ್ಲಿಂದ ನಿಮ್ಮ ಮನೆಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ದೂರ?
ಇಲ್ಲೇ ಹತ್ರ ಇದೆ, ನಿಯರ್.
ನಿಯರ್ ಇದೆನಾ?
ಹ್ಞೂ.
ಓಕೆ, ನಿಮ್ಮ ತಾಳ್ಮೆ ಮತ್ತೆ ಪರಿಶ್ರಮ ನಿಜವಾಗ್ಲೂ harapanahalli ತಾಲೂಕಲ್ಲೇ ಹೆಮ್ಮೆ ಪಡುವಂತಹದ್ದು. ನಲವತ್ತು ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ. ನಿಮ್ಮನ್ನ ಮೇ- ಭೇಟಿ ಮಾಡಿದ ನನಗಂತೂ ತುಂಬಾನೇ ಖುಷಿ ಆಯ್ತು. Thank you so much sir.
ನೋಡಿ, ನಲವತ್ತು ವರ್ಷಗಳ ಹಳೆಯ ಬೇಕರಿಯಿಂದ, ನಿಮ್ಮ ಹೆಸರು ಏನಾದ್ರು ಸರ್?
ರಮೇಶ್.
ರಮೇಶ್ ಅವರು ನಲವತ್ತು ವರ್ಷಗಳಿಂದ, ಅವರ ತಂದೆ ಕಾಲದಿಂದನೂ ನಲವತ್ತು ವರ್ಷಗಳಿಂದ ಬೇಕರಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಈ ತರ ತಾಳ್ಮೆ, ನಿಷ್ಠೆ ಮತ್ತೆ ಒಂದು ಹಾರ್ಡ್ ವರ್ಕು ಎಲ್ಲಾ ಕಂಡು ಬರೋದು ಈಗಿನ ಕಾಲದಲ್ಲಿ ತುಂಬಾ ರೇರು. ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನೆಕ್ಸ್ಟ್ ಅವ್ರ ಬಿಸ್ನೆಸ್ ಪ್ಲಾನ್ ಸಹ ಹೇಳಿದ್ರು. ಇವ್ರ ಮಕ್ಕಳು ಮಾಡ್ತಾರಲ್ಲೋ ಗೊತ್ತಿಲ್ಲ, ಬಟ್ ಇವ್ರ ಕಾಲಕ್ಕೆ ಮುಗಿದೋಗುತ್ತಂತ ಹೇಳಿದ್ರು ಡೌಟ್ ಅಲ್ಲಿ, ಬಟ್ ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ. ಮಾಡಿದ್ರು ಮಾಡ್ಬೋದು, ಮಾಡದೇನೆ ಇರ್ಬೋದು ಅಂತ ಅಂದ್ರು. ನಿಜವಾಗ್ಲೂ ಇವ್ರನ್ನ ಭೇಟಿ ಮಾಡಿ ನನಗಂತೂ ತುಂಬಾನೇ ಖುಷಿ ಆಯ್ತು. ಹಾಗೆ harapanahalli ಅವ್ರು ಯಾರ್ಯಾರು ನೋಡ್ತಾ ಇದಾರೆ ವಿಡಿಯೋನ, ದಯವಿಟ್ಟು ಎಲ್ರಿಗೂ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ತಾಲೂಕು ನಮ್ಮ ಹೆಮ್ಮೆ. ನಮ್ಮ ತಾಲೂಕಿಗೆ ಹಿಂದುಳಿದ ತಾಲೂಕು ಅಂತ ಹೆಸರಿದೆ ಮುಂಚಿದ್ದಾನು ಕೂಡ. ಬಟ್ ನನಗೆ ಅದು ಇಷ್ಟ ಇಲ್ಲ. ನನ್ನ ವೈಯಕ್ತಿಕ ಆಗಿರ್ಬೋದು, ಮತ್ತೆ ನಮ್ಮ harapanahalli ಎಲ್ಲಾ ಜನಗಳಿಗೂ ಕೂಡ harapanahalli ಅನ್ನೋದು ಹಿಂದುಳಿದ ತಾಲೂಕು ಆಗ್ಬಾರ್ದು, harapanahalli ಮುಂದುವರಿಬೇಕು, ಇಂಥ ವಿಷಯಗಳೆಲ್ಲ ಮೇಲ್ ಬರ್ಬೇಕು. ಬೇರೆ ಬೇರೆ ಕಡೆ ಮಾಡೋದಲ್ಲ, ನಮ್ಮ ತಾಲೂಕಲ್ಲಿ ಫಸ್ಟ್ ನಾವು ಇಂಪ್ರೂವ್ ಮಾಡ್ಕೊಳ್ಳೋಕೆ ಕಲ್ತ್ರೆ ಮಾತ್ರ ಎಲ್ಲ ಸಾಧ್ಯ. ನಿಮ್ಮ ಸಪೋರ್ಟ್ ಇದ್ರೆ ನಮ್ಮ ಹರಪನಹಳ್ಳಿನೂ ಕೂಡ ಒಂದು ಲೆವೆಲ್ ತಗೊಂಡು ಹೋಗ್ಬೋದು ಕರ್ನಾಟಕದಲ್ಲಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅನ್ಕೊಂತೀನಿ. ಇದು ರಿಕ್ವೆಸ್ಟ್ ಅನ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಹುಡುಗ, ಇದು ನಿಮ್ಮ channel Mister Allrounder seventeen YouTube channel. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you sir, ಧನ್ಯವಾದಗಳು.
okay.